ಎಲ್ರಿಗೂ ನಮಸ್ಕಾರ. ಯಾರಿಗಾದರೂ ಮದುವೆ ವಿಳಂಬ ಆಗ್ತಾ ಇದ್ದರೆ ನಾನು ಹೇಳೋ ಅಂಥ ಈ ಒಂದು ವ್ರತನ ಪಾಲಿಸಿ ನಿಮಗೆ ಖಂಡಿತ ರಿಸಲ್ಟ್ ಸಿಗುತ್ತೆ ಅಂತ ಅನ್ಕೊತೀನಿ. ಯಾವುದೇ ವ್ರತ ಅಂತ ಹೇಳೋದಾದರೆ ಶಿವ ಪಾರ್ವತಿಯ ವ್ರತ ಆಗಿರುತ್ತೆ. ಇದು ಸೋಮವಾರ ಮಾಡಬೇಕಾಗುತ್ತೆ. ಯಾರಿಗೆಲ್ಲ ಮದುವೆ ವಿಳಂಬ ಆಗ್ತಾ ಇದೆ, ಇಲ್ಲ ಹುಡುಗ ಹುಡುಗಿ ಅವರಲ್ಲಿ ಅವರು ಬೆಳಗ್ಗೆನೆ ಬೇಗ ಎದ್ದು ಸೋಮವಾರ ಮಾಡಬೇಕಾಗುತ್ತೆ. ಸೋಮವಾರ ಈ ವ್ರತನ ಸ್ಟಾರ್ಟ್ ಮಾಡೋ ಅಂಥದ್ದು. ಸೋಮವಾರ ಒಂದು ದಿನ ಫುಲ್ಲು ಕೂಡ ಇವರು ಉಪವಾಸ ಇರೋಂಥದ್ದು ಮಾಡಬೇಕಾಗುತ್ತೆ. ಈ ವ್ರತವನ್ನು ಶಿವನಿದು ವ್ರತ ಆಗಿರುತ್ತೆ. ಮನೆಯಲ್ಲಾದರೂ ಈ ವ್ರತವನ್ನು ಮಾಡ್ಬೋದು ಅಥವಾ ದೇವಸ್ಥಾನದಲ್ಲೂ ಕೂಡ ಈ ವ್ರತವನ್ನು ಮಾಡ್ಬೋದು. ನೀವು ಉಪವಾಸ ಇದ್ದಲ್ಲಿ ಹಾಲು ಹಣ್ಣು ಕೂಡ ಸೇವೆ ಸೇವನೆ ಮಾಡ್ಬೋದು. ಈ ವ್ರತನ ಹೇಗೆ ಮಾಡೋದು ಅಂತ ಅಂದರೆ, ಬೆಳಗ್ಗೆನೆ ಸ್ನಾನ ಮಾಡಿ ಮಡಿ ಮೈಲ್ಗೆಯಿಂದ ಶಿವನಿಗೆ ಇಷ್ಟವಾದ ಬಿಳಿ ಹೂವು ಬಿಲ್ವಪತ್ರೆಯನ್ನು ತೆಗೆದುಕೊಂಡು ನಂತರ ಶಿವನಿಗೆ ಹಾಲು, ಜೇನುತುಪ್ಪ, ಬೆಲ್ಲ, ಗೋಮಯದಿಂದ ಶಿವನಿಗೆ ಅಭಿಷೇಕವನ್ನು ಮಾಡಿ ಶಿವನಿಗೆ ಇಷ್ಟವಾದ ಬಿಳಿ ಹೂವು, ಹನ್ನೊಂದು ಬಿಲ್ವಪತ್ರೆ ಇಲ್ಲ ಇಪ್ಪತ್ತೊಂದು ಬಿಲ್ವಪತ್ರೆಯನ್ನು ಇಟ್ಟು ಪೂಜೆ ಮಾಡುವಂಥದ್ದು. ಪೂಜೆಯನ್ನು ಮಾಡಿ ನಿಮಗೆ ಏನು ಸಂಕಲ್ಪ ಇರುತ್ತೆ ಅದನ್ನು ಕೇಳ್ಕೊ ಇಟ್ಟು ಮನೆಯವರೆಲ್ಲ ಸೇರಿ ಆ ಒಂದು ನೈವೇದ್ಯವನ್ನು ಸ್ವೀಕರಿಸುವುದು. ಸಂಜೆ ಸಂಜೆ ಸೇಮು ಅದೇ ರೀತಿಯಲ್ಲಿ ದೇವರಿಗೆ ದೀಪ ಹಚ್ಚಿ ಈ ಒಂದು ಪೂಜೆಯನ್ನು ಮಾಡಿ ನಂತರ ಪಾರ್ವ ಶಿವ ಪಾರ್ವತಿಯ ಕಥೆಯನ್ನು ಓದಿ ಈ ಒಂದು ವ್ರತವನ್ನು ಕೈ ಬಿಡುವಂಥದ್ದು ಮಾಡಬೇಕು. ಈ ವ್ರತವನ್ನು ಎಷ್ಟು ದಿನ ಮಾಡಬೇಕು ಅಂತ ಹೇಳೋದಾದರೆ ಹದಿನಾರು ಸೋಮವಾರ ಮಾಡೋಂಥದ್ದು. ಸೋಮವಾರ ಮಾಡಿದ್ದಲ್ಲಿ ನಿಮಗೆ ಒಳ್ಳೆ ಪ್ರತಿಫಲ ಸಿಗುತ್ತದೆ. ಈ ಒಂದು ವ್ರತದಲ್ಲಿ ನೀವು ಉಪವಾಸ ಇದ್ದೇ ಮಾಡಬೇಕಾಗುತ್ತೆ. ತುಂಬಾ ಈಸಿ ಇದೆ. ಈ ವ್ರತನ ಮಾಡಿ ದೇವರಲ್ಲಿ ಕೇಳ್ಕೊಳ್ಳಿ, ಶಿವ ಪಾರ್ವತಿಯರ ಹಾಗೆ ನಮಗೂ ಒಂದು ಒಳ್ಳೆಯ ಒಂದು.